ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ. ಬೇಗ ಎದ್ದು ಪೂಜೆ ಮಾಡೋಣ ಅಂತ ದೇವ್ರ ಮನೆಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಸ್ನಾನ ಎಲ್ಲ ಮಾಡಿಕೊಂಡು ಈಗ ಫಸ್ಟ್ ಪೂಜೆ ಮಾಡೋಕ್ಕೂ ಮುಂಚೆ ನಮ್ಮ ಮನೇಲಿ ಈ ಥರ ಪಂಚಲೋಹದ್ದು ವಿಗ್ರಹಗಳಿದ್ದಾವೆ. ಸೊ ಅದನ್ನೆಲ್ಲ ಫಸ್ಟು ಎಲ್ಲ ಕ್ಲೀನ್ ವಿಭೂತಿಯಿಂದ ತೊಳಿತೀವಿ. ವಿಭೂತಿಯಿಂದ ತೊಳೆದಾದ್ಮೇಲೆ ಎಲ್ಲನೂ ನೀಟಾಗಿ ಜೋಡಿಸ್ತಾ ಇದ್ದೀನಿ. ನಾನು ಸುಮಾರು ದಿವಸ ಆಗಿತ್ತು ಪೂಜೆ ಮಾಡಿ ಇಲ್ಲಿ ನಮ್ಮ ಮನೇಲಿ. ಅದಕ್ಕೋಸ್ಕರ ನನಗೆ ಯಾವ್ದ್ಯಾವ್ದು ದೇವ್ರನ್ನ ಎಲ್ಲಿಡಬೇಕು ಅಂತ ಎಕ್ಸಾಕ್ಟಾಗಿ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಆದ್ರೂ ನನಗೆ ಹೇಗೆ ಬೇಕೋ ಆ ಥರ ಇಡ್ತಾ ಇದ್ದೀನಿ. ಎಲ್ಲ ಪೂಜೆ ಬೇಗ ಬೇಗ ಮಾಡಬೇಕಿತ್ತು. ಪೂಜೆ ಎಲ್ಲ ಮಾಡಿ ನಾವು ನಮ್ಮ ಹೊಲದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಎಲೆ ಪೂಜೆ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊಂಡಿದ್ದೆ. ಅದಕ್ಕೋಸ್ಕರ ಅಲ್ಲಿ ಹೋಗೋಕ್ಕೆ ಎಲ್ಲರೂ ಒಂದೊಂದು ಕೆಲಸ ಮಾಡೋಣ ಅಂತ ಹೇಳಿ ನಾನು ಫಸ್ಟು ದೇವ್ರ ಪೂಜೆ ಮಾಡ್ತಾ ಇದ್ದೀನಿ ಈಗ. ನನ್ನ ಮಗಳು ಕೂಡ ನನ್ನ ಜೊತೆಗೆ ಬಂದಿದ್ದಾಳೆ ಹೆಲ್ಪ್ ಮಾಡೋಕ್ಕೋಸ್ಕರ. ನನ್ನ ಮಗ ಮಲಗಿದ್ದ. ಅಷ್ಟೊತ್ತಿಗೆ ದೇವ್ರ ಪೂಜೆ ಮಾಡಿ ಸ್ವಲ್ಪ ಚಪಾತಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ದೇವ್ರ ಪೂಜೆನೇ ಮುಗಿಸ್ಬಿಡೋಣ ಅಂತ ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಈ ಥರ ಸುಮಾರು ದೇವ್ರುಗಳಿದೆ. ಫೋಟೋಗಳಿಗಿಂತ ಈ ಥರ ವಿಗ್ರಹಗಳೇ ಜಾಸ್ತಿ ಪಂಚಲೋಹದ್ದು. ನೋಡ್ತಾ ಇರ್ಬೋದು, ಎಲ್ಲ ಚಿಕ್ಕ ಚಿಕ್ಕ ದೇವ್ರುಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಹ್ಞೂ, ಕುಂಕುಮ ಹಾಕು.
Cow.
ಹ್ಞೂ, ಹಿಂಗೆ.
ಕುಂಕುಮ.
ಹ್ಞೂ, ವಿಭೂತಿ ಹಾಕು.
ವಿಭೂತಿ.
ಹ್ಞೂ, ಕುಂಕುಮ. ಹ್ಞೂ, ಅರ್ಶಿನ ಅದು.
ಅರ್ಶಿನ.
ಕುಂಕುಮ ಹಾಕು.
ಕುಂಕುಮ red colour.
ಹ್ಞೂ.
Yes, like red colour.
ಹ್ಞೂ, ಹಾಕು.
Red colour.
Good girl.
ಹೀಗೆ.
ಹ್ಞೂ.
ಮಂಕಿ.
ಆಂಜನೇಯ, ಮಂಕಿ ಅನ್ಬಾರ್ದು.
ಆಂಜನೇಯ.
ಹ್ಞೂ.
ನೋಡಿ, ಇದು ಫಕೀರೇಶ್ವರ ಸ್ವಾಮೀಜಿ ಅವ್ರದ್ದು ಪಾದುಕೆಗಳು. ಮೊದಲನೇದವ್ರು ಇದ್ರಲ್ಲ, ಅವ್ರದ್ದಿದ್ದು.
ಏನು ಚಿನ್ನಿ ಅದು?
ಅದು ಸ್ನೇಕು. ಇದು ಆಂಜನೇಯ.
ಇದು ಶಿವ.
ಶಿವ.
ಹ್ಞೂ, ಇದು ದುರ್ಗಾದೇವಿ.
It's wow.
ನನ್ನ ಮಗಳಿಗಿನ್ನೂ ದೇವ್ರುಗಳ ಹೆಸ್ರುಗಳು ಅಷ್ಟು ಗೊತ್ತಿಲ್ಲ. ಅವಳಿಗೆ ಯಾವ್ದ್ಯಾವ್ದು ಇಷ್ಟನೋ ಆ ರೀತಿ ಕರೀತಾಳೆ. ಆಂಜನೇಯನಿಗೆ ಮಂಕಿ ಮಾಮಿ ಅಂತಾಳೆ, ಆಮೇಲೆ ಗಣೇಶನಿಗೆ ಎಲಿಫೆಂಟ್ ಮಾಮಿ ಅಂತಾಳೆ. ಇದೇ ಥರ ಅವಳಿಗೆ ಇನ್ನೂ ಕಲಿಸ್ಕೊಡ್ಬೇಕು ನಾವು. ಈಗೀಗ ಕಲಿತಾ ಇದ್ದಾಳೆ. ಪೂಜೆ ಅಂತೂ ಆಲ್ಮೋಸ್ಟ್ ಮುಗೀತಾ ಬಂತು.
ಅಮ್ಮ. <laughs> Mommy. Mama.
ಪೂಜೆ ಎಲ್ಲ ಆದಮೇಲೆ ನಾನು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಪಲ್ಯ ಎಲ್ಲ ಮಾಡಿದ್ದಾರೆ. ನನ್ನ ಮಗಳು ಇಲ್ಲಿ ಹಿಟ್ಟು ಕೇಳ್ತಾಳೆ ಯಾವಾಗಲೂ ಚಪಾತಿ ಮಾಡೋವಾಗ. ಅವಳಿಗೊಂಚೂರು ಕೊಡಬೇಕು. ಅವಳು ಒಂಚೂರು ಚಿಕ್ಕ ಚಿಕ್ಕದಾಗಿ ಚಪಾತಿ ಥರ ಮಾಡ್ತಾಳೆ. ಹೊಲಕ್ಕೆ ಬೇರೆ ಎಲ್ಲ ಕಟ್ಕೊಂಡು ಹೋಗಬೇಕಿತ್ತು. ಅದಕ್ಕೋಸ್ಕರ ಚಪಾತಿ, ಬೆಲ್ಲದ ಬೇಳೆ ಅಂತೀವಿ ನಾವು ಅದು, ಮತ್ತು ಅದೊಂಥರ ಸ್ವೀಟು, ಅದನ್ನ ಕಡಲೆಬೇಳೆಯಿಂದ ಮಾಡ್ತೀವಿ. ಅದಲ್ಲದೆ ಅನ್ನ, ಬದನೆಕಾಯಿ ಪಲ್ಯ, ಚಪಾತಿ ಎಲ್ಲನೂ ನಾವು ಕಟ್ಕೊಂಡು ಹೋಗ್ಬೇಕಿತ್ತು. ನಮ್ಮ ಮಮ್ಮಿ ಪಲ್ಯಗಳೆಲ್ಲ ಮಾಡಿದ್ರು. ನಾನು ಚಪಾತಿ ಅಷ್ಟೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಪಾಪು ಎದ್ದೇಳೋಷ್ಟೊತ್ತಿಗೆ ಬೇಗ ಬೇಗ ಚಪಾತಿನ ಮಾಡಿ ಮುಗಿಸ್ಬಿಡ್ಬೇಕು ಅಂತೇಳಿ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದೀನಿ. ಚಪಾತಿ ಎಲ್ಲ ನಾನು ಮಾಡಿ ಸುಮಾರು ದಿವಸನೇ ಆಗಿತ್ತು. ಆಮೇಲೆ ಇಲ್ಲಿ ಅಷ್ಟು ನನಗೆ ಕಂಫರ್ಟೇಬಲ್ ಆಗ್ತಾ ಇರಲಿಲ್ಲ. ಆದ್ರೂ ಸ್ವಲ್ಪ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಚಪಾತಿನ. ಆಮೇಲೆ ಊರಿಗೆ ಹೋಗಬೇಕು ಅಂತ ಎಲ್ಲ ಡ್ರೆಸ್ಗಳನ್ನ ವಾಶ್ ಮಾಡಿ ಹಾಕಿದ್ದೆ. ಅದರಲ್ಲಿ ಇದನ್ನ ನಾನು ಮಿಂತ್ರಾಯಿಂದ ತೊಗೊಂಡಿದ್ದೆ ಈ ಡ್ರೆಸ್ಸು. ಇದು ಫೀಡಿಂಗ್ ಎಲ್ಲ ಕಂಫರ್ಟೇಬಲ್ ಇರುತ್ತೆ. ಮಗನೂ ಅಷ್ಟೊತ್ತಿಗೆ ಆಗಲೇ ಎದ್ದಿದ್ದ, ಅವನೆಲ್ಲ ಎದ್ದು ಆಟ ಆಡ್ತಾ ಇದ್ದ. ಅವನಿಗೂ ಕೂಡ ಒಂದು ಡ್ರೆಸ್ ಚೂಸ್ ಮಾಡೋಣ ಅಂತ ಹೇಳಿ ಫುಲ್ ಇರೋ ಪ್ಯಾಂಟ್ ಶರ್ಟ್ನೇ ಚೂಸ್ ಮಾಡಿದೆ, ಡೈಪರ್ ತೊಗೊಂಡೆ. ಆಮೇಲೆ ಅವನಿಗೆಲ್ಲ ಫುಲ್ಲು ಸ್ನಾನ ಎಲ್ಲ ಮಾಡಿಸಿ ಈಗ ಬಟ್ಟೆ ಹಾಕಿ ರೆಡಿಯಾಗಿದ್ದೀವಿ ಈಗ ದೇವಸ್ಥಾನಕ್ಕೆ ಹೋಗೋಕ್ಕೆ. ಆಗಲೇ ಮಧ್ಯಾಹ್ನನೇ ಆಗೋಯ್ತು, ಯಾಕಂದರೆ ಅಲ್ಲಿ ಎಲೆ ಪೂಜೆ ಆಗಲೇ ಬೆಳಗ್ಗೆನೇ ಹೋಗಿ ಸ್ಟಾರ್ಟ್ ಮಾಡಿದರು. ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ಲೇಟ್ ಆಗುತ್ತೆ ಅಂತ ಒಂಚೂರು ಲೇಟಾಗೇ ಹೊರಟ್ವಿ. ಎಲೆ ಎಲ್ಲ ಜೋಡಿಸ್ಬೇಕಲ್ಲ, ಅದಕ್ಕೆ ಟೈಮ್ ತಗೊಳತ್ತೆ, ಎಲ್ಲ ಮೊದಲೇ ಹೋಗಿದ್ರು. ಅದಕ್ಕೋಸ್ಕರ ನನ್ನ ಮಗಳು ನೋಡಿ ಇಲ್ಲಿ ಎಲ್ಲಿಗೋ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಖುಷಿ ಆಗ್ಬಿಟ್ಟಿದ್ದಾಳೆ. ಅವಳು ದೊಡ್ಡಮ್ಮ ಮನೆಗೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ, ಅಂದರೆ ನಮ್ಮ ಮಾವನ ಮನೆ. ಆದರೆ ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗ್ತಿರೋದು ಅವಳಿಗೆ ಗೊತ್ತಿಲ್ಲ. ಆಗಲೇ ನೋಡಿ, ಆಗಲೇ ಒಂದು 12, 12:30ನೇ ಆಗಿತ್ತು. ತುಂಬಾ ಬಿಸಿಲಿದೆ, ಅದಕ್ಕೆ ಪಾಪುನ ಈ ಥರ ಕವರ್ ಮಾಡಿದ್ದೀನಿ. ನಾವು ಹೋಗೋ ಅಷ್ಟೊತ್ತಿಗೆ ಈ ಥರ ಎಲೆ ಪೂಜೆ ಆಲ್ಮೋಸ್ಟ್ ರೆಡಿ ಆಗಿತ್ತು. ಒಂದು ಸ್ವಲ್ಪ ಎಲೆಗಳು ಕಮ್ಮಿ ಬಿದ್ದಿತ್ತು, ಅದಕ್ಕೋಸ್ಕರ ಈಗ ಮತ್ತೆ ತರಕ್ಕೆ ನಮ್ಮ ಪಪ್ಪ ಹೋದರು. ಆ್ಯಕ್ಚುಲಿ ಇದು ನನ್ನ ಮಗ ಒಂದು ಸಲ ಹಾಲು ಕುಡಿಯೋದೇ ಬಿಟ್ಬಿಟ್ಟಿದ್ದ. ಅದಕ್ಕೋಸ್ಕರ ನಮ್ಮ ತಮ್ಮನ ವೈಫ್ ಹೇಳಿದರು, ಈ ಥರ ಬೇಡ್ಕೊಳ್ಳಿ, ಅಲ್ಲಿ ಬೇಡ್ಕೊಂಡ್ರೆ ಅವನು ಚೆನ್ನಾಗಿ ಆಗ್ತಾನೆ ಅಂತ ಹೇಳಿ. ಅದಕ್ಕೋಸ್ಕರ ಇಲ್ಲಿ ಬೇಡ್ಕೊಂಡಿದ್ದೆ. ಅದಕ್ಕೆ ಇವತ್ತು ಎಲೆ ಪೂಜೆ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಇದು ನೋಡಿ ಹೊಲದಲ್ಲಿರೋ ಆಂಜನೇಯನ ದೇವಸ್ಥಾನ ವಿಗ್ರಹ ನೋಡಿ ಇಷ್ಟೇ ಎಷ್ಟು ಚಿಕ್ಕದಾಗಿದೆ. ಆಮೇಲೆ ಸೈಡ್ಗೆ ನೋಡಿ ಈ ಥರ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗ ಎರಡೂ ಕಡೆನೂ ಆಂಜನೇಯ ಇದೆ. ಆಮೇಲೆ ಇಲ್ಲೆಲ್ಲ ನೋಡಿ ಎಣ್ಣೆ ಹಾಕಿ ಹಾಕಿ ಯಾವ ಥರ ಎಲ್ಲ ಆಗಿದೆ ಅಂಥೇಳಿ ಯಾರೋ ABCD ಎಲ್ಲ ಬರೆದಿದ್ದಾರೆ. ಆಮೇಲೆ ಹೊರಗೆ ಹೋದ ತಕ್ಷಣವೇ ಇಲ್ಲಿ ಹೊಲ ಇದೆ, ಇಲ್ಲೊಂದು ಹುಣಸೆ ಮರ ಇದೆ. ಆಮೇಲೆ ಹೊಲದಲ್ಲಿ ಈಗ ಬೇಸಿಗೆ ಅಲ್ವಾ, ಆಲ್ಮೋಸ್ಟ್ ಏನೂ ಬೆಳೆದಿಲ್ಲ, ಬರೀ ಫ್ಯಾನ್ಗಳನ್ನಷ್ಟೇ ನೋಡ್ಬೋದು ಈಗ ನಾವು. ನೋಡಿ ಆಂಜನೇಯನ ದೇವಸ್ಥಾನ ತುಂಬ ಚಿಕ್ಕದಾಗಿದೆ, ಬಟ್ ಇಲ್ಲಿ ಏನು ಕೇಳ್ಕೊಂಡ್ರು ಆಲ್ಮೋಸ್ಟ್ ಎಲ್ಲ ಆಗುತ್ತೆ. ಮತ್ತು ನಮ್ಮ ಪಪ್ಪ ಹೋಗಿ ಎಲೆಗಳನ್ನ ತಗೊಂಡು ಬಂದರು, ಇವರು ಮತ್ತೆ ಇನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನು ಆಲ್ಮೋಸ್ಟ್ ಮುಗ್ದೇ ಹೋಯಿತು, ಇದೊಂದು ಲೈನ್ ಆಗಿಬಿಟ್ರೆ ಮುಗ್ದೋಗುತ್ತೆ. ನೋಡಿ ಈ ಥರ ಮುಗಿದ ಮೇಲೆ ಇನ್ನೂ ಒಂದು 5 ಕಡೆ ಏನೋ ಕಟ್ಟಬೇಕು ಅಂಥೇಳಿ ಈ ಥರ ನಿಲ್ಲಿಸಿದ್ದಾರೆ. ನೋಡಿ ಒಂಥರ ಕಂಕಣದ ಥರ ಮಾಡಿಟ್ಟಿದ್ದಾರೆ. 5 ಕಡೆ ಕಟ್ಟಬೇಕು, ಮೇಲೆ ಮತ್ತು ಸೈಡ್ಗೆಲ್ಲ ಕಟ್ಟಬೇಕು. ಈಗ ಮೇಲೆ ಕಟ್ತಾ ಇದ್ದಾರೆ. ಒಂದು 3-4 ಜನ ಸೇರಿ ಇದು ಮಾಡ್ತಾ ಇರೋದು, ಇಲ್ಲಾಂದರೆ ಒಬ್ಬರಿಗೆ ಆದರೆ ಟೈಮ್ ತುಂಬ ತಗೊಳುತ್ತೆ. ನಾನು ಮೊದಲೇ ಒಂದು 2-3 ದಿವಸ ಮುಂಚೆ ಹೇಳಿಟ್ಟಿದ್ದೆ. ಆಮೇಲೆ ನಮ್ಮ ಪಪ್ಪ ಎಲೆಗಳೆಲ್ಲ ತರಿಸಿಟ್ಟಿದ್ರು. ನೋಡಿ ಈ ಥರ 5 ಕಡೆನೂ ಮತ್ತೆ ಕಟ್ತಾ ಇದ್ದಾರೆ ನೀಟಾಗಿ.
ಎಲ್ಲ ಆದಮೇಲೆ ನೋಡಿ ಈ ಥರ ಇಡ್ತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಈಗ ಕರೆಕ್ಟಾಗಿ ಆಂಜನೇಯಂಗೆ ಕೂರೋ ಥರ. ಆಮೇಲೆ ಇನ್ನೊಂದು ಏನು ಹೇಳಕ್ಕೆ ಮರ್ತಿದ್ದೆ ಅಂದರೆ, ಈ ಪೂಜೆ ಎಲ್ಲ ನನ್ನ ತಮ್ಮನೇ ಮಾಡಿದ್ದು. ಅವನು ಬೆಳಗ್ಗೆನೇ ಅಭಿಷೇಕ ಮಾಡಿ ಪೂಜೆ ಮಾಡಿ ಹೋಗಿದ್ದ. ಇದಾದಮೇಲೆ ನಾವು ಬಂದು ಈ ಥರ ಕಂಕಣ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಒಂದು 5 ಕಂಕಣ ಮಾಡಿ ಅಂತ ಹೇಳಿದರು, 5 ಮಾಡಿದ್ವಿ. ಆಮೇಲೆ ನೋಡ್ತಾ ಇದ್ರಲ್ವ, ಇಷ್ಟು ಚೆನ್ನಾಗಿ ಮಾಡಿದ್ದಾನೆ ಅವ್ನ ಪೂಜೆ ಅಂತ ನಮ್ಮ ತಮ್ಮ. ಇದಾದಮೇಲೆ ಎಡೆ ಮಾಡ್ತಾ ಇದ್ದಾರೆ ನಮ್ಮ ಪಪ್ಪ. ನಮ್ಮ ಮಮ್ಮಿ ಪಾಪುನ ಎತ್ಕೊಂಡಿರೋದ್ರಿಂದ ನಮ್ಮ ಪಪ್ಪನೇ ಇದೆಲ್ಲ ಎಡೆ ಮಾಡ್ತಾ ಇದ್ದಾರೆ. ನೋಡಿ, ಬೆಲ್ಲದ ಬೇಳೆ, ಅನ್ನ, ಬದನೆಕಾಯಿ ಪಲ್ಯ ಮತ್ತು ಚಪಾತಿ ಇದೇ ಎಡೆ ಅಂತ ಇಲ್ಲಿಗೆ. ಆಮೇಲೆ ಇಲ್ಲಿ ಇನ್ನೊಂದಷ್ಟು ದೇವರುಗಳಿದೆ, ಅಲ್ಲಿಗೂ ಹೋಗಬೇಕಾಗಿತ್ತು. ಇಲ್ಲಿ ನೋಡಿ ಈಶ್ವರ ಮತ್ತು ಬಸವಣ್ಣನ ದೇವಸ್ಥಾನ ಇದು. ಇಲ್ಲಿ ಫಸ್ಟ್ ಈಗ ಮಂಗಳಾರತಿ ಮಾಡೋಣ ಅಂತ ಹೇಳಿ ಮೊದಲು ಮಾಡ್ತಾ ಇದ್ದಾರೆ, ನಮ್ಮ ಪಪ್ಪ ಮಾಡ್ತಾ ಇದ್ದಾರೆ. ಇದಾದಮೇಲೆ ಆ ದೇವಸ್ಥಾನದಲ್ಲಿ ಮುಗಿಸ್ಕೊಂಡ್ಬಂದು ಇಲ್ಲಿಗೆ ಬಂದ್ವಿ. ಈಗ ಎರಡು ಅಕ್ಕಪಕ್ಕನೇ ಇರೋದು. ಇದಾದಮೇಲೆ ಪೂಜೆನ ತೆಗಿಬೇಕಾದ್ರೆ ನಾನೇ ತೆಗಿಬೇಕಂತೆ, ಯಾಕಂದ್ರೆ ನಾನು ಹೇಳಿದ್ನಲ್ವ ಅದಕ್ಕೆ. ಒಂದು 5 ಕಡೆ ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿಂದ ಒಂದು 5 ಎಲೆಗಳನ್ನ ಮಾತ್ರ ತೆಗೀರಿ ಅಂತ ಹೇಳಿದರು. ನಾನು ಎಲ್ಲೆಲ್ಲೋ ರ್ಯಾಂಡಮ್ ಆಗಿ ಒಂದೊಂದು ಎಲೆಗಳು ತೆಗ್ದೆ. 4 ಕಡೆ ಆಯಿತು. ಒಂದು ಮೇಲ್ಗಡೆಯಿಂದ ತೆಗೀರಿ ಅಂತ ಹೇಳಿದರು, ಅದಕ್ಕೋಸ್ಕರ ಈಗ ಮೇಲ್ಗಡೆಯಿಂದನೂ ಒಂದು ಎಲೆ ತೆಗ್ದೆ. ಇಲ್ಲಿ ಎಲ್ಲ ಪೂಜೆ ಮುಗಿಯೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗೇ ಹೋಯ್ತು. ನನ್ನ ಮಗ ಹಾಲು ಕುಡಿದು ಅಲ್ಲೇ ಮಲಗ್ದ. ಇದಾದಮೇಲೆ ಇಲ್ಲಿ ಹೊಲದಲ್ಲಿರೋ ಬನ್ನಿ ಗಿಡಕ್ಕೆ ಹೋಗ್ತಾ ಇದ್ದೀವಿ. ಮಗ ನೋಡಿ ಮಲಗಿಬಿಟ್ಟಿದ್ದಾನೆ. ಇಲ್ಲಿ ಮೆಣಸಿನ್ಕಾಯಿ, ಚಿಕ್ಕ ಚಿಕ್ಕ ಟೊಮೆಟೊ ಬೇರೆ ಇತ್ತು, ಟೊಮೆಟೊ ಎಲ್ಲ ಕಿತ್ಕೊಂಡು ತಿಂದ್ವಿ. ಅದಾದಮೇಲೆ ಇಲ್ಲಿ ಬನ್ನಿ ಮರದ ಪೂಜೆ ಮಾಡೋಣ ಅಂತ, ಪೂಜೆ ಎಲ್ಲ ಆಗೋಗಿತ್ತು ಇಲ್ಲೂ ಅಷ್ಟೇ. ಸ್ವಲ್ಪ ಗಂಧದ ಕಡ್ಡಿ ಬೆಳಗಿ ದೀಪ ಹಚ್ಚಿ ನಮಸ್ಕಾರ ಮಾಡೋಗೋಣ ಅಂತ ಹೇಳಿ ಈಗ ಬಂದಿದ್ದೀವಿ. ನನ್ನ ಮಗಳಂತೂ ಹೊಲದ ಕಡೆ ಬಂದೇ ಇರಲಿಲ್ಲ, ಅವಳಿಗಂತೂ ತುಂಬಾ ಖುಷಿಯಾಗಿತ್ತು. ಹೊಲ ಎಲ್ಲ ನೋಡಿ ಇಲ್ಲೆಲ್ಲ ಆಟಾಡ್ತಾ ಇದ್ಲು. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಇಲ್ಲಿ ಬರ್ಮಪ್ಪ ಅಂತ ಇದೆ, ಬರ್ಮಪ್ಪಂಗೆ ಹೋಗ್ತಾ ಇದ್ದೀವಿ. ಇದೆಲ್ಲ ಈಗ ಒಡೆದಾಕಿದ್ದಾರೆ, ಯಾಕಂದರೆ ಇದನ್ನ ಮತ್ತೆ ಏನೋ ಕನ್ಸ್ಟ್ರಕ್ಟ್ ಮಾಡ್ತಾರಂತೆ. ಇನ್ನು ನೆಕ್ಸ್ಟ್ ಮಂತು ಇದ್ರದ್ದು ಪೂಜೆ ಕೂಡ ಇದೆ. ನೋಡಿ ಇಲ್ಲಿ ಈ ಥರ ಬರ್ಮಪ್ಪ ಅಂತ ಹೇಳ್ತೀವಿ ನಾವು. ಇದೆಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೊರಟ್ವಿ. ಇಷ್ಟೆಲ್ಲ ಆಯಿತು ಒಂದೇ ದಿವಸದಲ್ಲಿ. ಸುಮಾರು ಕಡೆ ಹೋಗಿ ಬಂದಂಗೆ ಆಯಿತು, ಫುಲ್ ಒಂಥರ ಸುಸ್ತಾದಂಗೆ ಆಗಿಬಿಟ್ಟಿತ್ತು. ನನ್ನ ಮಗನೂ ಅಲ್ಲೇ ನಿದ್ದೆ ಮಾಡ್ದ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.